ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಭಾಳ ಆರೋಗ್ಯವಾಗಿರುವಂಥ ಒಂದು ಬೆಳಗ್ಗಿನ ತಿಂಡಿ ಮಾಡಿ ತೋರಿಸ್ತೀನಿ. ಇದನ್ನು ನೀವು ಬೆಳಗ್ಗೆ ಮಾತ್ರ ಅಲ್ಲ, ಟೀ ಟೈಮಲ್ಲೂ ಈ ಒಂದು ತಿಂಡಿನ ಮಾಡಿ ತಿನ್ಬೋದು. ಭಾಳ ಸುಲಭವಾಗಿ ಮತ್ತು ಮನ್ಯಾಗ ಸಿಗುವಂಥ ಸಾಮಗ್ರಿ ಬಳಸಿ ಈ ಒಂದು ನಾಷ್ಟಾನ ರೆಡಿ ಮಾಡ್ಬೋದು. ಈ ಒಂದು ನಾಷ್ಟ ಮಾಡೋಕ್ಕೆ ಏನು ಸಾಮಗ್ರಿ ಬೇಕಂತ ಹೇಳ್ತೀನಿ ನೋಡಿರಿ. 2 ಕಪ್ಪಷ್ಟು ಸಜ್ಜೆ ಹಿಟ್ಟು, ಆಮೇಲೆ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು, ಇದು ಎಲ್ಲನೂ ಸಾನಿಸಿ ತೊಗೊಂಡಿನಿ. ಹಂಗೆ ಈಗ ನಾನು ಒಂದು ಪಾತ್ರೆ ತೊಗೋತೀನಿ ನೋಡಿರಿ. ಈಗ ನಾನು ತೊಗೊಂಡಿರುವಂಥ ಸಜ್ಜೆ ಹಿಟ್ಟು ಹಾಕೀನಿ, ಹಂಗೆ ಕಡಲೆ ಹಿಟ್ಟನ್ನು ಹಾಕೀನಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ 1-2 ಸ್ಪೂನಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ತೀನಿ ನೋಡಿರಿ. ನೀವು ಈ ಗೋಧಿ ಹಿಟ್ಟು ಬದಲಾಗಿ ಮೈದಾ ಕೂಡ ಹಾಕ್ಬೋದು. ಆಮೇಲೆ ಒಂದು 3 ಹಸಿಮೆಣಸು ಸಣ್ಣಂಗೆ ಕಟ್ ಮಾಡಿರೋದು, ಆಮೇಲೆ 1 ಇಂಚು ಶುಂಠಿ ಸಣ್ಣಂಗೆ ಕಟ್ ಮಾಡಿದ್ದು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸಣ್ಣಂಗೆ ಕಟ್ ಮಾಡಿರೋದು, 3 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಟ್ಟೀನಿ ಸಣ್ಣಂಗೆ, ಅದನ್ನು ಇದಕ್ಕೆ ಹಾಕ್ತೀನಿ ನೋಡಿರಿ. 2 ಸ್ಪೂನು ಕಸೂರಿ ಮೆಂತ್ಯ ಹಾಕ್ತೀನಿ. ಇದ್ರ ಬದಲಾಗಿ ನೀವು ಹಸಿ ಮೆಂತ್ಯ ಸೊಪ್ಪಿದ್ರೂ ಕೂಡ ಹಾಕ್ಬೋದು. ಆಮೇಲೆ ಉತ್ತರ ಕರ್ನಾಟಕ ಮಸಾಲ ಖಾರ ನೋಡ್ರಿ, ಇದು 1 ಸ್ಪೂನ್ ಹಾಕಿ ನೋಡ್ರಿ, ಟೀ ಸ್ಪೂನ್ ಅಷ್ಟು ಹಾಕೀನಿ. ಆಮೇಲೆ ಅರಿಶಿಣ, ಆಮೇಲೆ ಧನಿಯಾ ಪೌಡರ್, ಆಮೇಲೆ ಸ್ವಲ್ಪ ಗರಂ ಮಸಾಲ ನೋಡಿರಿ, ಆಮೇಲೆ ಸ್ವಲ್ಪ ಜೀರಿಗೆ ತಿಕ್ಕಿ ಹಾಕ್ತೀನಿ. ಇಲ್ಲಿ ಅಜ್ವಾನಾದರೂ ಹಾಕ್ಬೋದು ಅಥವಾ ಜೀರಿಗೆನಾದರೂ ಹಾಕ್ಬೋದು. ಎರಡೂ ಹಾಕ್ತೀನಿ ಅಂದ್ರೆ ಎರಡೂ ಹಾಕ್ಬೋದು. ನಾನಿಲ್ಲಿ ಎರಡೂ ಅಜ್ವಾನ್ ಮತ್ತು ಜೀರಿಗೆನೂ ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕೀನಿ ನೋಡಿರಿ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನು ಸಕ್ಕರೆನ ಹಾಕತ್ತೀನಿ. ಸಕ್ಕರೆ ಸ್ಕಿಪ್ ಕೂಡ ಮಾಡ್ಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 1 ಕಪ್ಪಷ್ಟು ಮೊಸರು. ಹುಳಿಯಾಗಿರ್ಬೇಕು ಮೊಸರು, ಹುಳಿಯಾಗಿದ್ದರೆ ಈ ಒಂದು ನಾವೀಗ ಮಾಡಾಕತ್ತೀವಲ್ಲ ಈ ನಾಷ್ಟ ರುಚಿ ಆಕತಿ. ಎಲ್ಲ ಹಾಕಿದ್ಮೇಲೆ ಒಂದು ಸಲ ನೀಟಂಗೆ ಕಲಸ್ಬೇಕು. ಇನ್ನೂ ಒಂದು ಸಾಮಗ್ರಿ ಹಾಕೋದೈತಿ, ನಿಮಗೆ ಏನು ಹಾಕ್ತೀನಿ ಅಂತ ಹೇಳ್ತೀನಿ. ಈ ಒಂದು ನಾಷ್ಟಕ್ಕೆ ಹುಳಿ ಮೊಸರು ಹಾಕಿದ್ರನ ಭಾಳ ಚಲೋ ಬರ್ತೈತಿ. ಒಂದು ವೇಳೆ ಜಾಸ್ತಿ ಮೊಸರು ಇಲ್ಲಾಂದ್ರೆ ಸ್ವಲ್ಪ ನೀರನ್ನು ಸೇರಿಸ್ಬೋದು. ಮತ್ತು ರೀ ನಾನು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗಕತ್ತೈತಿ, ಬೇಜಾರು ಮಾಡ್ಕೋಬೇಡ್ರಿ. ಆದಷ್ಟು ಪ್ರಯತ್ನ ಮಾಡ್ತೀನಿ ಲಘು ಲಘು ವಿಡಿಯೋ ಹಾಕೋಕೆ. ಈಗ ಹಾಕಿರೋಂಥ ವಿಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಈ ಹಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ನಾನೀಗ ನೀರು ಹಾಕಿ ಕಲಿಸ್ತೀನಿ ಹಿಟ್ಟು. ಹಂಗೆ ಒಂದು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ತೀನಿ, ಜಾಸ್ತಿ ಬೇಕಾಗಿಲ್ಲ. ಇದಕ್ಕೆ ಮೊಸರು ಹಾಕಿವಲ್ಲ, ಹಾಗಾಗಿ ಒಂದು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿದರೆ ಸಾಕು. ಇದನ್ನು ಹಾಕಿದ್ಮ್ಯಾಗ ನೀಟಂಗೆ ಕಲಿಸ್ಬೇಕು. ಈ ಹಿಟ್ಟನ್ನ ಹದವಾಗಿ ಕಲಿಸ್ಬೇಕು.
ನೋಡಿರಿ, ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿನ ಕಲಿಸ್ಬೇಕಾಕತಿ. ನೋಡಿರಿ, ಇಲ್ಲಿ ನೋಡಕತ್ತೀರಲ್ಲ, ಈ ಥರ ಈ ಹಿಟ್ಟು ಇರಬೇಕು. ಈ ಹಿಟ್ಟು ಕಲಸಿದ ಮೇಲೆ 2ರಿಂದ 3 ನಿಮಿಷ ಮುಚ್ಚಿಡ್ಬೇಕು ನೋಡಿರಿ. ಈ ಒಂದು ನಾಷ್ಟ ಮಾಡೋಕ್ಕೆ ಎಳ್ಳು ಬೇಕಾಕವು. ನಾನಿಲ್ಲಿ ಕರಿ ಎಳ್ಳು ಮತ್ತು ಬಿಳಿ ಎಳ್ಳು ಎರಡೂ ಮಿಕ್ಸ್ ಮಾಡಿ ತೊಗೊಂಡೀನಿ. ನೀವು ಬೇಕಂದ್ರೆ ಬಿಳಿ ಎಳ್ಳು ಮಾತ್ರ ಹಚ್ಬೋದು, ಅಥವಾ ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಹಚ್ಚಲೇಬೇಕಂತೇನಿಲ್ಲ, ಹಚ್ಚಿದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ತಿನ್ನೋಕೆ ಟೇಸ್ಟ್ ಆಗಿರ್ತೈತಿ ಅಂತೇಳಿ. ನೋಡಿರಿ, ಈಗ ಈ ಹಿಟ್ಟು ನೆನೆದೈತಿ. ಈಗ ನಿಮಗೆ ತೋರ್ಸಾಕತ್ತೀನಿ ನೋಡಿರಿ. ಈ ಥರ ಒಂದು ಸಣ್ಣ ಸಣ್ಣದಾಗಿ ಹಿಟ್ಟಿನ ಉಳ್ಳಿ ತೊಗೋಬೇಕು. ಈ ಥರ ಅಂಗೈಯೊಳಗಿಟ್ಟು ಇದನ್ನು ಕೈಯಿಂದ ತಟ್ಟಬೇಕಾಕತಿ. ನೋಡಿರಿ, ಇಲ್ಲಿ ನೋಡಾಕತ್ತೀರಲ್ಲ, ಈ ಥರ ಇರ್ಬೇಕು ನೋಡಿರಿ. ಭಾಳ ದಪ್ಪ ಮಾಡಬಾರ್ದು, ಹಂಗೆ ಭಾಳ ತೆಳುವಾಗಿನೂ ಮಾಡಬಾರ್ದು. ಒಂದು ಬಿಸ್ಕೆಟ್ಗಿಂತ ಸ್ವಲ್ಪ ದಪ್ಪ ಈ ಒಂದು ಉಳ್ಳಿನ ರೆಡಿ ಮಾಡ್ಕೋಬೇಕು. ನೋಡಿರಿ, ಈ ಥರ ಮಾಡಿ ಇದಕ್ಕೆ ಸ್ವಲ್ಪ ಎಳ್ಳು ಹಚ್ಚಕತ್ತೀನಿ ನಾನು. ಅದ್ರ ಫುಲ್ಲ ಹಚ್ಚಿ ಸ್ವಲ್ಪ ಕೈಯಿಂದ ಒತ್ತಬೇಕು ನೋಡಿರಿ, ಅಂದ್ರೆ ಹಿಟ್ಟು ಎಳ್ಳು ಹಿಡ್ಕೊತೈತಿ. ನೋಡಿರಿ, ಎಲ್ಲನೂ ಸೇಮ್ ಇದೇ ಥರ ಮಾಡಿ ನಾನು ಇಡ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಒಂದ್ಸಲ ನೀವು ಹಿಂಗೆ ಟ್ರೈ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ನೋಡಿರಿ. ಅಂದ್ರೆ ನಾ ಮಾಡಿದ್ದೆ ಹೆಂಗಾಗೈತೆ ಅಂತ ಗೊತ್ತಾಕತ್ತೆ ನನಗೆ. ಮತ್ತು ನಿಮ್ಮ ಜೊತೆ ನಾನು ಒಂದು ವಿಷಯನ ಹಂಚ್ಕೊಳ್ತೀನಿ. ನಮ್ಮ ರೆಸಿಪಿ ವಿಡಿಯೋನ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಹಂಗೆ ಬೇರೆ ಬೇರೆ ಜಿಲ್ಲೆಗಳಿಂದ ನೋಡ್ತಾರೆ. ಹಂಗೆ ನೀವು ಎಲ್ಲಿಂದ ನೋಡ್ತೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಒಲೆ ಮೇಲೆ ಎಣ್ಣೆ ಇಟ್ಟಿನಿ, ಎಣ್ಣೆ ಕಾದೈತಿ. ಇದರ ಎಣ್ಣೆನ ಸಣ್ಣ ಉರಿ ಒಳಗೆ ಕಾಸಿರ್ಬೇಕು. ನೋಡಿರಿ, ಎಣ್ಣೆ ಭಾಳ ಅತಿಯಾಗಿನೂ ಕಾದಿರಬಾರ್ದು. ಈ ಥರ ನಾವು ಒಂದು ವಡಿನ ಹಾಕಿದಾಗ ಈ ಥರ ಗುಳ್ಳೆ ಗುಳ್ಳೆಗೆ ಬರ್ಬೇಕು ನೋಡಿರಿ. ಇಷ್ಟು ಎಣ್ಣೆ ಕಾದಿರ್ಬೇಕು. ಈಗ ಇದನ್ನು ಒಂದು ಸೈಡ್ ಫುಲ್ ಬೆಂದು ಬರುವವರೆಗೆ ಹೊಳ್ಳಿಸಿ ಹಾಕಬಾರ್ದು. ಎಣ್ಣೆ ಕೂಡ ಜಾಸ್ತಿ ಬೇಕಾಗಿಲ್ಲ. ಅಡುಗೆ ಎಣ್ಣೆನ ಯಾವುದಾದ್ರೂ ನೀವು ಉಪಯೋಗ ಮಾಡ್ಬೋದು. ಈ ವಡಿನ ಹಾಕಿದ ತಕ್ಷಣ ನೀವು ಇದನ್ನು ಮುಟ್ಟಕ್ಕೆ ಹೋಗಬಾರ್ದು. ಅದು ತಾನ ಆ ತಳನ ಬಿಟ್ಟು ಬರ್ಬೇಕು ನೋಡಿರಿ. ಸರಿಸಿದಾಗ ಸರಿಬೇಕು, ಹಾಗಿದ್ರೆ ಮಾತ್ರ ಈ ವಡಿನ ಆಚೆ ಈಚೆ ಸರಿಸ್ಬೋದು. ಈಗ ನೋಡಿರಿ, ಒಂದು ಸೈಡ್ ಬೆಂದೈತಿದು ನೋಡಿರಿ. ಈ ಥರ ಒಂದು ಕಲರ್ ಬರಬೇಕು, ಕಂದು ಕಲರ್ ಬರ್ಬೇಕು ನೋಡಿರಿ, ಲೈಟಾಗಿ ಬರಬೇಕು. ಈಗ ನಾ ಎಲ್ಲನೂ ಹಿಂಗೆ ಹೊಳಿಸಿ ಹಾಕ್ತೀನಿ. ಹೊಳ್ಳಿಸಿ ಹಾಕಿದ್ಮೇಲೆ ಇದನ್ನು ನೀಟಂಗೆ ಫ್ರೈ ಮಾಡ್ಬೇಕು ನೋಡಿರಿ. ಇದು ಮತ್ತೆ ಒಂದು ಸೈಡ್ ಬೇಯವರೆಗೂ ಬಿಡಬೇಕು ನೋಡಿರಿ. ಈ ಥರ ಬೆಂದು ಬಂದಮೇಲೆ ಆ ಕಡೆ ಈ ಕಡೆ ಒಂದು ಸಲ ನೀಟಂಗೆ ಹೊಳ್ಳಿಸಿ ಚೆನ್ನಾಗಿ ಬೆಂದಾವ ಇಲ್ಲಂತ ನೋಡ್ಕೋಬೇಕು. ನೋಡಿರಿ, ಈ ವಡಿ ಮ್ಯಾಲೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ, ಒಳಗೆ ಸಾಫ್ಟಾಗಿರ್ತಾವೆ. ಒಂದು ಸಲ ನೀವು ಹಿಂಗೆ ಟ್ರೈ ಮಾಡಿರಿ.
ಭಾಳ ಎಲ್ಲರ ಮನ್ಯಾಗ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಉರಿ ಸಣ್ಣಿಟ್ಟು ಇದನ್ನು ಫ್ರೈ ಮಾಡಬೇಕು. ಈಗ ನೋಡಿರಿ, ಎಲ್ಲ ಫ್ರೈ ಆಗೈತಿ. ಈಗ ಇದನ್ನು ಎಲ್ಲನೂ ನಾನು ವಡಿನ ತೆಗಿತೀನಿ. ಕಲರ್ ಮಾತ್ರ ಇದು ಚಂದ ಕಾಣಂಗಿಲ್ಲ ರೀ, ತಿನ್ನಕ್ಕೂ ಅಷ್ಟು ರುಚಿಯಾಗಿರ್ತಾವೆ. ಒಂದು ಸಲ ಹಿಂಗೆ ನೀವು ಮಾಡಿ ನೋಡಿರಿ, ಅಂದ್ರೆ ಇದರ ರುಚಿ ನಿಮ್ಗೆ ಗೊತ್ತಾಕತಿ. ಈ ಒಂದು ರೆಸಿಪಿನ ನೀವು ಟೀ ಟೈಮಲ್ಲೂ ಮಾಡ್ಬೋದು. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ನಾಷ್ಟ ನೋಡ್ರಿ ಇದು. ನೋಡಿರಿ, ಈಗ ಎಲ್ಲನೂ ಹೆಂಗೆ ಫ್ರೈ ಮಾಡಿ ಅದೇ ಥರ ಇದನ್ನು ಫ್ರೈ ಮಾಡಿ ನಿಮ್ಗೆ ತೋರಿಸ್ತೀನಿ. ಈ ಒಂದು ತಿಂಡಿನ ನೀವು ಯಾವುದಾದ್ರೂ ಟೊಮೆಟೊ ಸಾಸು ಅಥವಾ ಚಟ್ನಿ ಜೊತೆಗೂ ಇದನ್ನು ಅದ್ದಿ ತಿನ್ಬೋದು ನೀವು, ಇಲ್ಲಾಂದ್ರೆ ಹಂಗನೂ ತಿನ್ಬೋದು. ಚಟ್ನಿ ಬೇಕಂತ ಏನಿಲ್ಲ. ಇದ್ರ ಜೊತೆಗೆ ನೀವು ಏನಾದರೂ ಚಟ್ನಿ ತಿಂತೀನಿ ಅಂತಂದ್ರೆ ಸ್ವಲ್ಪ ಹುಳಿಯಾಗಿರ್ಬೇಕು ಚಟ್ನಿ, ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನಾ ಇನ್ನೊಂದು ಸಲ ನಿಮ್ಗೆ ಹೇಳಕತ್ತೀನಿ ರೀ, ಬೇಜಾರು ಮಾಡ್ಕೋಬೇಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಕಮೆಂಟ್, ಲೈಕ್, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸೋದು ಮರ್ಯಾಕೆ ಹೋಗಬೇಡ್ರಿ. ಎಲ್ಲನೂ ಫ್ರೈ ಮಾಡಿ ಇಟ್ಟು ನೋಡಿರಿ. ಅತ್ಯಂತ ರುಚಿಕರವಾದ ನಾಷ್ಟ ರೆಡಿ. ನಾನು ಈ ಒಂದು ನಾಷ್ಟ ಜೊತೆಗೆ ಹೋಮ್ ಮೇಡ್ ಟೊಮೆಟೊ ಸಾಸ್ ಮಾಡೀನಿ, ಅದನ್ನು ಇದ್ರ ಜೊತೆಗೆ ತಿಂತೀವಿ. ನೀವು ಹಿಂಗೊಂದ್ಸಲ ಟ್ರೈ ಮಾಡಿರಿ. ಹಂಗೆ ಮತ್ತು ಹೋಮ್ ಮೇಡ್ ಟೊಮೆಟೊ ಸಾಸ್ ಏನಾದರೂ ನೀವು ತಿಳ್ಕೊಬೇಕಂತಂದ್ರೆ ನನಗೊಂದು ಕಮೆಂಟ್ ಮಾಡಿರಿ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ನೋಡಿರಿ, ಎಷ್ಟು ಸಾಫ್ಟಾಗಿ ಮತ್ತು ಅಷ್ಟು ಕ್ರಿಸ್ಪಿಯಾಗಿ ಬಂದೈತಿ ಈ ಒಂದು ನಾಷ್ಟ. ವಾವ್, ಸಖತ್ತಾಗೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು.